ಪ್ರಿಯ ಸ್ನೇಹಿತರೆ, ಈ ದಿನ Kannada ವರ್ಣಮಾಲೆಯ ಬಗ್ಗೆ ತಿಳಿಯೋಣ. ವರ್ಣ ಎಂದರೆ ಅಕ್ಷರ ಎಂದರ್ಥ, ಮಾಲೆ ಎಂದರೆ ಗುಂಪು ಅಥವಾ ಗುಚ್ಛ ಎಂದು. ಅಕ್ಷರಗಳ ಕ್ರಮಬದ್ಧವಾದ ಜೋಡಣೆಗೆ ವರ್ಣಮಾಲೆ ಎಂದು ಕರೆಯುತ್ತೇವೆ. ಪುನರಾವರ್ತನೆ ಮಾಡ್ತಾ ಇದ್ದೀನಿ. ಅಕ್ಷರಗಳ ಕ್ರಮಬದ್ಧವಾದ ಜೋಡಣೆಗೆ ವರ್ಣಮಾಲೆ ಎಂದು ಕರೆಯುತ್ತೇವೆ. Kannada ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಇವುಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದೇವೆ. ಮೊದಲನೆಯದು ಸ್ವರಗಳು, ಎರಡನೆಯದು ವ್ಯಂಜನಗಳು, ಮೂರು ಯೋಗವಾಹಗಳು. ನಾವು ಮೊದಲು ಸ್ವರಗಳ ಬಗ್ಗೆ ತಿಳಿಯೋಣ. ಸ್ವರಗಳು ಅಂದರೆ ಹೇಗೆ? ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲು ಬರುವ ಅಕ್ಷರಗಳನ್ನ ಸ್ವರಗಳು ಎಂದು ಕರೆಯುತ್ತೇವೆ. ಮತ್ತೊಮ್ಮೆ, ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲು ಬರುವ ಅಕ್ಷರಗಳನ್ನ ಸ್ವರಗಳು ಎಂದು ಕರೆಯುತ್ತೇವೆ. ಅವುಗಳು ಯಾವುವು ಎಂದರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಒಟ್ಟು ಹದಿಮೂರು ಸ್ವರಗಳನ್ನ Kannada ವರ್ಣಮಾಲೆಯಲ್ಲಿ ಕಾಣುತ್ತೇವೆ. ಸ್ವರಗಳನ್ನ ಮತ್ತೆ ನಾವು ಎರಡು ಭಾಗಗಳಾಗಿ ಮಾಡುತ್ತೇವೆ. ಮೊದಲನೇದಾಗಿ ಹ್ರಸ್ವಸ್ವರ, ಎರಡನೆಯದು ದೀರ್ಘಸ್ವರ. ಹ್ರಸ್ವಸ್ವರ ಅಂದ್ರೆ ಏನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಹ್ರಸ್ವಸ್ವರಗಳು ಎಂದು ಕರೆಯುತ್ತೇವೆ. ಮತ್ತೊಮ್ಮೆ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಹ್ರಸ್ವಸ್ವರಗಳು ಎಂದು ಕರೆಯುತ್ತೇವೆ. ಅಂದ್ರೆ ಕಣ್ಮುಚ್ಚಿ ಕಣ್ ಬಿಡುವುದರೊಳಗೆ ನಾವು ಕ್ಷಣ ಮಾತ್ರದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತಹ ಅಕ್ಷರಗಳನ್ನ ಹ್ರಸ್ವಸ್ವರಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅ, ಇ, ಉ, ರು, ಎ, ಓ. ಒಟ್ಟು ಆರು ಹ್ರಸ್ವಸ್ವರ ಅಕ್ಷರಗಳಿವೆ. ಅದೇ ರೀತಿಯಾಗಿ ದೀರ್ಘಸ್ವರ, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ದೀರ್ಘಸ್ವರಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಆ, ಇ, ಉ, ಎ, ಓ, I ಮತ್ತು ಔ. ಇಲ್ಲಿ ಐ ಮತ್ತೆ ಔ ಈ ಎರಡು ಅಕ್ಷರಗಳನ್ನು ನಾವು ಸಂಧ್ಯಕ್ಷರಗಳು ಎಂದು ಕರೆಯುತ್ತೇವೆ. ಯಾಕೆ ಸಂಧ್ಯಕ್ಷರಗಳು ಅಂತ ಕರಿತೀವಿ ಅಂದ್ರೆ ಎರಡು ಬೇರೆ ಬೇರೆ ಸ್ವರಗಳ ಸಂಯೋಗದಿಂದ ಉಂಟಾಗುವ ಅಕ್ಷರಗಳನ್ನ ಸಂಧ್ಯಕ್ಷರಗಳು ಅಂತ ಕರಿತೀವಿ.
ಎರಡು ಬೇರೆ ಬೇರೆ ಸ್ವರಗಳ ಸಂಯೋಗದಿಂದ ಉಂಟಾಗುವ ಅಕ್ಷರಗಳಿಗೆ ಸಂಧ್ಯಕ್ಷರಗಳು ಎಂದು ಕರೆಯುತ್ತೇವೆ. ನೋಡಿ, ಐ ಅಕ್ಷರ ಇದೆಯಲ್ಲ, ಇದು ಆ ಪ್ಲಸ್ ಎ ಈ ಎರಡೂ ಅಕ್ಷರಗಳ ಸಂಯೋಗವಾಗಿದೆ. ಇಲ್ಲಿ ಐ ಅಕ್ಷರ ಉಂಟಾಗ್ಲಿಕ್ಕೆ ಆ plus A is equal to I ಅಕ್ಷರ ಉಂಟಾಗಿದೆ. ಅದೇ ರೀತಿಯಾಗಿ ಆ ಪ್ಲಸ್ ಓ ಎರಡೂ ಸೇರಿ ಔ ಅಕ್ಷರ ಉಂಟಾಗಿದೆ. ಹಾಗಾಗಿ ಇವುಗಳನ್ನ ಸಂಧ್ಯಕ್ಷರಗಳು ಎಂದು ತಿಳಿಯುತ್ತೇವೆ. ಮುಂದೆ ಸ್ವರಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗ ವ್ಯಂಜನಗಳನ್ನ ನೋಡೋಣ. ಸ್ವರದ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನ ವ್ಯಂಜನಗಳು ಎಂದು ಕರೆಯುತ್ತೇವೆ. ಬಹಳ ಸುಲಭವಾಗಿ ಹೇಳ್ತೇವೆ. ಸ್ವರದ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ವ್ಯಂಜನಗಳು ಎಂದು ಕರೆಯುತ್ತೇವೆ. ವ್ಯಂಜನಗಳಲ್ಲಿ ಎರಡು ವಿಧ. ಮೊದಲನೆಯದಾಗಿ ವರ್ಗೀಯ ವ್ಯಂಜನ, ಎರಡನೆಯದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳನ್ನು ನೋಡುವುದಾದರೆ ಒಂದು ವರ್ಗ ಅಥವಾ ಗುಂಪಿಗೆ ಸೇರಿಸಬಹುದಾದ ವರ್ಣಮಾಲೆಯ ಅಕ್ಷರಗಳನ್ನ ವರ್ಗೀಯ ವ್ಯಂಜನ ಎಂದು ಕರೆಯುತ್ತೇವೆ. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತಾ ಇದ್ದೇನೆ. ಒಂದು ವರ್ಗ ಅಥವಾ ಗುಂಪಿಗೆ ಸೇರಿಸಬಹುದಾದ ವರ್ಣಮಾಲೆಯ ಅಕ್ಷರಗಳನ್ನು ವರ್ಗೀಯ ವ್ಯಂಜನ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕ, ಖ, ಗ, ಘ, ಞ ಈ ಐದು ಅಕ್ಷರಗಳು ಸೇರಿ ಕವರ್ಗ ಎಂದಾಯಿತು. ಛ, ಛ, ಜ, ಝ, ಞ ಇದು ಚವರ್ಗ. ಅದೇ ರೀತಿಯಾಗಿ ಟ, ಠ, ಡ, ಢ, ಣ ಇದು ಟವರ್ಗ. ತ, ಥ, ದ, ಧ, ನ ಇದು ತವರ್ಗ. ಅದೇ ರೀತಿ ಪ, ಫ, ಬ, ಭ, ಮ ಇದು ಪವರ್ಗ. ನೋಡಿ, ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ. ಒಟ್ಟು ಇಪ್ಪತ್ತೈದು ಅಕ್ಷರಗಳಿವೆ ವರ್ಗೀಯ ವ್ಯಂಜನದಲ್ಲಿ. ಇವುಗಳನ್ನು ನಾವು ವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತೇವೆ. ಈ ವರ್ಗೀಯ ವ್ಯಂಜನಗಳನ್ನು ಮತ್ತೆ ಮೂರು ಭಾಗಗಳಾಗಿ ವಿಭಾಗ ಮಾಡ್ತೇವೆ. ಯಾವುವು? ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು. ಮೊದಲನೆಯದು ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು. ಅಲ್ಪಪ್ರಾಣ ಅಂದ್ರೆ ಏನು? ಕಡಿಮೆ ಅಥವಾ ಅಲ್ಪ ಉಸಿರಿನೊಂದಿಗೆ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅಲ್ಪಪ್ರಾಣ ಅಕ್ಷರಗಳು ಎಂದು ಕರೆಯುತ್ತೇವೆ. ನೋಡಿ, ಮತ್ತೊಮ್ಮೆ, ಕಡಿಮೆ ಅಥವಾ ಅಲ್ಪ ಉಸಿರಿನೊಂದಿಗೆ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಅಲ್ಪ ಪ್ರಾಣಾಕ್ಷರಗಳು ಎಂದು ಕರೆಯುತ್ತೇವೆ. ಇಲ್ಲಿ ಹತ್ತು ಅಲ್ಪ ಪ್ರಾಣ ಅಕ್ಷರಗಳನ್ನ ನೋಡ್ತೇವೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಅಂದ್ರೆ ವರ್ಗೀಯ ವ್ಯಂಜನದ ಮೊದಲನೆಯ ಸಾಲು ಮತ್ತು ಮೂರನೆಯ ಸಾಲು, ವರ್ಗೀಯ ವ್ಯಂಜನದ ಮೊದಲನೆಯ ಸಾಲು ಮತ್ತು ಮೂರನೆಯ ಸಾಲನ್ನ ಅಲ್ಪ ಪ್ರಾಣಾಕ್ಷರಗಳಾಗಿ ವಿಭಾಗ ಮಾಡ್ತೇವೆ. ಅದೇ ರೀತಿಯಾಗಿ ಮಹಾಪ್ರಾಣ. ಏನ್ ಮಹಾಪ್ರಾಣ ಅಂದ್ರೆ ಹೆಚ್ಚು ಉಸಿರಿನೊಂದಿಗೆ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಮಹಾಪ್ರಾಣ ಅಕ್ಷರಗಳು ಎಂದು ಕರೆಯುತ್ತೇವೆ. ಮತ್ತೊಮ್ಮೆ, ಹೆಚ್ಚು ಉಸಿರಿನೊಂದಿಗೆ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಮಹಾಪ್ರಾಣ ಅಕ್ಷರಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಖ, ಛ, ಠ, ಥ, ಫ.
ಘ, ಝ, ಢ, ಧ, ಭ. ನೀವು ಉಚ್ಚಾರಣೆಯನ್ನ ನನ್ನ ಜೊತೆ ಮಾಡ್ತಾ ಹೋಗಿ, ನಿಮ್ಗೆ ಗೊತ್ತಾಗತ್ತೆ. ಮತ್ತೊಂದ್ಸಲ ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಅಂದ್ರೆ ವರ್ಗೀಯ ವ್ಯಂಜನದ ಎರಡನೆಯ ಸಾಲು ಮತ್ತು ನಾಲ್ಕನೆಯ ಸಾಲು. ವರ್ಗೀಯ ವ್ಯಂಜನದ ಎರಡನೆಯ ಮತ್ತು ನಾಲ್ಕನೆಯ ಸಾಲಿನಲ್ಲಿ ಬರತಕ್ಕಂಥ ಅಕ್ಷರಗಳನ್ನ ಮಹಾಪ್ರಾಣ ಅಕ್ಷರಗಳು ಎಂದು ಕರೆಯುತ್ತೇವೆ. ಮೂರನೆಯದಾಗಿ ಅನುನಾಸಿಕಗಳು. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು. ನೋಡಿ, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಅನುನಾಸಿಕಗಳು ಅಂತ ಕರಿತೀವಿ. ವರ್ಗೀಯ ವ್ಯಂಜನದ ಕೊನೆಯ ಐದನೆಯ ಅಕ್ಷರ, ಐದನೇ ಸಾಲಿದೆಯಲ್ಲ ವರ್ಗೀಯ ವ್ಯಂಜನದಲ್ಲಿ, ಈ ಐದನೆಯ ಸಾಲಿನ ಅಕ್ಷರಗಳೇ ಅನುನಾಸಿಕ ಅಕ್ಷರಗಳು. ನೋಡಿ, ಞ, ಞ, ಣ, ನ, ಮ. ಞ, ಞ, ಣ, ನ, ಮ. ಇವುಗಳನ್ನ ಈಗ ನಾನು ಎರಡೂ ಬೆರಳಿನಿಂದ ನನ್ನ ಮೂಗನ್ನ ಮುಚ್ಚಿ ಉಚ್ಚಾರಣೆ ಮಾಡ್ತಾ ಇದ್ದೀನಿ. ನೀವು ನನ್ನ ಜೊತೆ ಪ್ರಯತ್ನ ಮಾಡಿ. ಞ, ಞ, ನ, ನ, ಮ. ಅದು ಸ್ಪಷ್ಟತೆನೂ ಬರಲ್ಲ, ತುಂಬಾ ಕಷ್ಟಪಡ್ತೀವಿ, ತುಂಬಾ ತ್ರಾಸ ಆಗುತ್ತೆ ಯಾವಾಗ ಮೂಗಿನ ನಾವು ಮುಚ್ಕೊಂಡು ಉಚ್ಚಾರಣೆ ಮಾಡಿದಾಗ. ಅದೇ ನಾವು ಮೂಗಿನ ಸಹಾಯವನ್ನು ತಗೊಂಡು ಈ ಐದು ಅಕ್ಷರಗಳನ್ನು ಉಚ್ಚಾರಣೆ ಮಾಡಿದಾಗ ಬಹಳ ಸುಲಲಿತವಾಗಿರುತ್ತೆ. ಹಾಗಾಗಿ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಅನುನಾಸಿಕಗಳು ಅಂತ ಕರಿತೀವಿ. ವ್ಯಂಜನಗಳ ಎರಡನೆಯ ವಿಧ ಅವರ್ಗೀಯ ವ್ಯಂಜನ. ನೋಡಿ, ಅವರ್ಗೀಯ ವ್ಯಂಜನದಲ್ಲಿ ಒಂಬತ್ತು ಅಕ್ಷರಗಳಿವೆ. ಇವುಗಳನ್ನ ನಾವು ಒಂದು ಈ ಹೇಗೆ ಈಗ ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಅಂತ ಮಾಡಿದ್ವಿ, ಆ ತರ ಇಲ್ಲಿ ನಾವು ವರ್ಗವನ್ನ ಮಾಡ್ಲಿಕ್ಕೆ ಆಗಲ್ಲ. ಈ ವರ್ಗವನ್ನ ಮಾಡ್ಲಿಕ್ಕೆ ಆಗದೇ ಇರತಕ್ಕಂತಹ ಅಕ್ಷರಗಳನ್ನ ಅವರ್ಗೀಯ ವ್ಯಂಜನಗಳು ಅಂತೇಳಿ ಕರಿತೀವಿ. ಯಾವುದು? ಯ, ರ, ಲ, ವ, ಶ, ಶ, ಸ, ಹ, ಳ. ಈ ಒಂಬತ್ತು ಅಕ್ಷರಗಳನ್ನ ಅವರ್ಗೀಯ ವ್ಯಂಜನಗಳೆಂದು ಕರೆಯುತ್ತೇವೆ. ವರ್ಣಮಾಲೆಯ ಮೂರನೆಯ ವಿಭಾಗ ಯೋಗವಾಹಗಳು. ಎರಡಿದೆ. ಯೋಗವಾಹಗಳು ಎರಡಿದೆ. ಮೊದಲನೇದ ಅನುಸ್ವಾರ ಅಂತ ಕರಿತೀವಿ, ಎರಡನೆಯದು ವಿಸರ್ಗ. ಏನು ಅನುಸ್ವಾರ ಅಂದ್ರೆ, ಒಂದು ಅಕ್ಷರದ ಪಕ್ಕದಲ್ಲಿ ಒಂದು ಸೊನ್ನೆ ಬಂದರೆ, ಒಂದು ಅಕ್ಷರದ ಪಕ್ಕದಲ್ಲಿ ಒಂದು ಸೊನ್ನೆ ಬಂದರೆ ಅದನ್ನ ಅನುಸ್ವಾರ ಅಂತ ಕರಿತೀವಿ. ಉದಾಹರಣೆಗೆ ಅಂಕ, ಅಂಗಡಿ, ಅಂಗಿ. ಆಯ್ತಾ? ಎರಡನೆಯದು ವಿಸರ್ಗ. ಇಲ್ಲಿ ಒಂದು ಅಕ್ಷರದ ಪಕ್ಕದಲ್ಲಿ ಒಂದರ ಮೇಲೊಂದು ಸೊನ್ನೆ ಬಂದರೆ, ನೋಡಿ ಸೊನ್ನೆ ಅಂದ್ರೆ ಗಣಿತದಲ್ಲಿ ಸೊನ್ನೆ ಇದು, ಇದನ್ನ ವಿಸರ್ಗ ಅಂತ ಕರಿತೀವಿ. ಒಂದು ಅಕ್ಷರದ ಪಕ್ಕದಲ್ಲಿ ಒಂದರ ಮೇಲೊಂದು ಸೊನ್ನೆ ಬಂದರೆ ಅದನ್ನ ನಾವು ವಿಸರ್ಗ ಅಂತ ಕರಿತೀವಿ. ನೋಡಿ ಉದಾಹರಣೆಗೆ ಪುನಃ, ದುಃಖ ಇತ್ಯಾದಿ. ಧನ್ಯವಾದಗಳು.